ಯಜಮಾನ ನಿಮ್ಮವ?
ಒಂದಣ್ಣ ಒಂದಣ್ಣ ಒಂದಣ್ಣ
ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ, ಅದು ಕೊಟ್ಟಾಯ್ತು 30,000ಕ್ಕೆ.
ಹೌದಾ?
ಹಾಂ, ಅದಿನ್ನೂ ಆಗಿಲ್ಲ ಅಣ್ಣ.
ಇದು? ಹೌದಾ? ರೇಟು? ರೇಟು 35,000.
ರೈಟು 35,000 ಅಂತ
ಹೋರಿಕರನಾ?
ಬೋರ್ಗರ
ಹ್ಞೂ. ಯಾವಾಗ ಬಂದ್ರಿ ಜಾತ್ರೆಗೆ?
ಜಾತ್ರೆಗೆ ನಿನ್ನೆ ಮನೆ ದಿವಸ.
ಮನೆಯಲ್ಲ?
ಹಾಂ, ನಮ್ಮದು ಬಿಡದಿ ಹತ್ರ ಬೋರಹಳ್ಳಿ ಅಂತ.
ಯಾವ ಯಜಮಾನ್ರೆ? ಹಾಂ, ಓ, ಬಿಡದಿ ಹತ್ರ ಬೋರಳ್ಳಿ.
ಬಿಡದಿ ಹತ್ರ ಬೋರಹಳ್ಳಿ. ಹೌದು, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ಯಾವ ತಾಲೂಕು? ಹಾಂ ಹಾಂ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಾ? ಇಲ್ಲ, ರಾಮನಗರ ಜಿಲ್ಲೆನಾ? ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ Correct correct.
ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು.
ಪರವಾಗಿಲ್ವಾ ಜಾತ್ರೆ?
ಪರವಾಗಿಲ್ಲ, ನಡೀತಾ ಐತೆ.
ಅಲ್ವಾ?
ಹಾಂ, ಪರವಾಗಿಲ್ಲ ಪರವಾಗಿಲ್ಲ, ನಡೀತಾ ಐತೆ.
ಈ ವರ್ಷದ ಪರವಾಗಿಲ್ವಾ ರೇಟುಗಳೆಲ್ಲ ಅಲ್ವಾ? ಘಾಟಿ ಸುಬ್ರಹ್ಮಣ್ಯ ಆಗಿರ್ಬೋದು, ಕಾಮೇನಹಳ್ಳಿ ಆಗಿರ್ಬೋದು ಅಲ್ವಾ?
ಹಾಂ ಹಾಂ, ಅವಕ್ಕೆಲ್ಲ ವಹಿಸ್ಕೊಂಡು ಚೆನ್ನಾಗಿ ನಡೀತಾ ಐತೆ.
ಅಲ್ವಾ ಅಲ್ವಾ?
ಹ್ಞೂ, ಹೌದು ಹೌದು ಹೌದು.
ಯಾಕಂದರೆ ಹೋದ ವರ್ಷ ಸ್ವಲ್ಪ ಮಳೆ ಬೆಳೆ ಆಯ್ತಲ್ವಾ, ಹಂಗಾಗಿ ಜನ ಸ್ವಲ್ಪ ಖರೀದಿ ಮಾಡುವ ಒಂದು ಸ್ವಲ್ಪ ಪ್ರವೃತ್ತಿ ಕೂಡ ಜಾಸ್ತಿ ಆಗಿದೆ ಅಲ್ವಾ?
ಹಾಂ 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 ಹಾಂ, ವಹಿವಾಟು ಚೆನ್ನಾಗಿ ನಡೀತೈತೆ.
ಹ್ಞೂ, ಚೆನ್ನಾಗಿ ಅಲ್ವಾ ವಹಿವಾಟು?
ವಹಿವಾಟು ಚೆನ್ನಾಗಿ ನಡೀತೈತೆ.
ಹ್ಞೂ.
ಹೌದು.
ಇದಾದಮೇಲೆ ಸುಗ್ನಳ್ಳಿನಾ?
ಹಾಂ, ಸುಬ್ನಹಳ್ಳಿ,
ಸುಗ್ನಳ್ಳಿ ಆದಮೇಲೆ ಮಧುಗಿರಿ.
ಮಧುಗಿರಿ, ಮಾಗಡಿ ಇದೆ, ಮಾಗಡಿ.
ಹ್ಞೂ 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 ಹ್ಞೂ, ಮಾಗಡಿ ಇದೆ, ಮಾಗಡಿ ಯುಗಾದಿ ಹಬ್ಬಕ್ಕೆ.
ಹೌದು
ಹ್ಞೂ ಹ್ಞೂ. ಇವು ಯಾರು ಗೊತ್ತಾಗಲಿಲ್ಲ, ಇವು ನಿಮ್ಮವ?
ಹೌದು, ನಮ್ಮವೇ.
ಹಾಂ, ಏನು ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಇವು 1,75,000. ಹಾಂ,
1,75,000. ಹ್ಞೂ. ಇವು
ಇವು 1.50.
1.50.
ಹೌದು, ಎಲ್ಲ hallikar, ಪ್ಯೂರ್ hallikar ತಳಿ.
ಎಲ್ಲ hallikar ತಳಿ ಅಲ್ವಾ? ಹ್ಞೂ ಹ್ಞೂ ಹ್ಞೂ. ಮನೆ ಮುಂದೆ hallikar ತಳಿ ಇರುತ್ತಲ್ವಾ?
ಹೌದು
ಹ್ಞೂ ಹ್ಞೂ. hallikar ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹೌದು. ಹಾಂ, hallikar ಹಸುಗಳೇ ಕಡಿಮೆ ಆಗ್ಬಿಟ್ಟವೆ ಸರ್.
ಅಲ್ಲ, ಇರಲಿ.
ಹಾಂ ಹಾಂ, ಇತ್ತೀಚೆಗೆ ಸ್ವಲ್ಪ
ಈಗ ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ, ಈಗ ಅರಿವು ಮೂಡ್ತಾ ಇದೆ. hallikar ತಳಿನ ಕಟ್ಟಬೇಕು ಅನ್ನೋದನ್ನ ಯುವಕರು ಸ್ವಲ್ಪ ಮುಂದೆ ಬಂದವರಿಗೆ ಅಲ್ವಾ?
ಹಾಂ ಯುವಕರು ಎದ್ದಿದ್ದಾರೆ. ಯುವಕರು ಮುಂದಕ್ಕೆ ಬಂದಿದ್ದಾರೆ.
ಮನೆ ಮುಂದೆ ಒಂದು hallikar ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹೌದು. ಹಾಂ, ಸಂತತಿ ಇರ್ತವೆ ಕರುಗಳು, ಒಳ್ಳೊಳ್ಳೆ ಕರುಗಳು ಸಿಗುತ್ತೆ.
ಹೌದು ಹೌದು ಹೌದು.
ವಹಿವಾಟು ಚೆನ್ನಾಗಿ ನಡೀತೈತೆ.
ಹಂಗಾಗಿ ಹೌದು ಹೌದು. ಹಂಗಾಗಿ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಹಾಂ, ಬೆಳೆಸ್ಬೇಕು. ಹಾಂ, ಹೌದು, ಖಂಡಿತ.
ಹ್ಞೂ. ನಮ್ಮದು indian hallikar ಅಂತ.
ಹಾಂ, indian hallikar.
ಹಾಂ ಹಾಂ ಹಾಂ. ಈ ಕಡೆ ಬಂದಿರಲಿಲ್ಲ, ಹಂಗಾಗಿ ಅದಕ್ಕೋಸ್ಕರ. ಆರಾಮ? ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್.
ಯಾವಾಗ ಬಂದ್ರಿ?
ನಿನ್ನೆ ಬಂದ್ರಿ, ಒಂದು ತಗೊಂಡ್ರಿ.
ಹೌದಾ? ತೊಗೊಂಡ್ರಾ?
ಹ್ಞೂ, ತಗೊಂಡ್ರಿ. ಇನ್ನೊಂದು ಬೀಜ ಬೇಕು.
ಹೌದಾ? ಇರ್ತೀರಾ ಇನ್ನೂ?
ಹಾಂ, ಇರ್ತೀರಿ ಸರ್.
ಹ್ಞೂ, ಆಯ್ತಪ್ಪ. ಇಂಡಿಯನ್ ಅಲ್ಲ, indian hallikar.
ಹಾಂ,
ಹ್ಞೂ.
ಭಾನುವಾರ ಸೋಮವಾರನೇ ಬಂದು ಮಾಡೋರೆ.
ಹ್ಞೂ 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 ನಾವು 14ರಿಂದಾನೇ ಬಂದಿದ್ದೀವಿ.
ನೋಡ್ತಾ ಇದ್ದೀರಿ ಸರ್ ನಾವು. ಹ್ಞೂ, ಬಂದಿದ್ದೀರಿ.
ಹ್ಞೂ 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 ಹೌದಲ್ಲ?
ಹ್ಞೂ, ಕಮೆಂಟ್ ಮಾಡಿದ್ದೀರಿ ಸರ್ ನಾವು.
ಹೌದು, ನಾವು 14ರಿಂದಾನೇ ಬರ್ತಾಯಿದ್ದೀವಿ.
ಹ್ಞೂ, ಹಾಂ, ಬರ್ತಾಯ್ತು ಸರ್, ಬರ್ತಾಯ್ತು.
ಹ್ಞೂ, ಚೆನ್ನಾಗಿ ಬರ್ತಾ ಇದೆಯಾ? ಹೌದಾ? ಹೆಂಗೆ ನಾವು ಹೇಳೋ ಮಾತುಗಳು ಚೆನ್ನಾಗಿರುತ್ತಾ?
ಹಾಂ ಹಾಂ, ಚೆನ್ನಾಗೈತೆ. ನಿಮ್ಮಿಂದನೇ ಪ್ರೋತ್ಸಾಹ ಆಗಿರೋದು ರೈತರ್ಕ.
ಹೌದೇನಾ?
ಹಾಂ, ಹೌದು ಸರ್.
ಹಂಗೇನಾ?
ಹ್ಞೂ, ನಿಮ್ಮಿಂದನೇ ಇಷ್ಟು ಜನ ರೈತರು ಕಟ್ಟದಿದ್ದವರೆಲ್ಲ ಈಗ ಕಟ್ಟಾಕ ಇದು ಮಾಡ್ತಾವ್ರೆ.
ಹಾಂ, ಕೆಲವು ಅಲ್ವಾ, ನಾನು ಯಾವತ್ತೂ ಆ ಮಾತು ಹೇಳ್ತಾ ಇರ್ತೇನೆ, hallikar ಉಳಿಸ್ಬೇಕು, ಬೆಳೆಸ್ಬೇಕು, ಮನೆ ಮುಂದೆ hallikar ಸಹ ಇಟ್ಕೋಬೇಕು, ಅದು ಸಂತತಿ ಉತ್ಪತ್ತಿ ಆಗುತ್ತೆ ಅಂತ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಾನು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು. ಹ್ಞೂ ಹ್ಞೂ, ಹೌದು ರೀ, ಹೌದು, ಹೇಳ್ತಾ ಇದ್ದೀರಿ.
ಹೌದೇನಾ?
ಹೌದು ಸರ್,
ಹಾಂ ಹಾಂ. ಸೊ ಹಂಗಾರೆ ನಮ್ಮಿಂದನೇ ಒಂದು ಸ್ವಲ್ಪ ಜನಗಳಿಗೆ ಒಂದು ಸ್ವಲ್ಪ ಅರಿವು ಮೂಡಿದೆ.
ನಿಮ್ಮಿಂದನೇ ಸರ್ ಆಗ್ತಾ ಇರೋದು ಇದು. ಹಾಂ ಹಾಂ, ಮೂಡ್ತಾ ಐತೆ.
ಪರವಾಗಿಲ್ಲ.
ಏನಕ್ಕೆ ಬಿಡಪ್ಪ ಈ ಇಂಡಿ ಬಸ ತಂದು ಇಕ್ಕಿ ಸಾಕೋದು ಯಾಕಂತಿದ್ರು, ಈಗ ನಿಮ್ಮಿಂದ ಮುಂದೆ ಹೋಗ್ತಾವ್ರೆ ಜನ.
ಅಲ್ವಾ ಅಲ್ವಾ? ಇರಲಿ ಸರ್, ಒಳ್ಳೇದಾಗಲಿ ಸರ್. ನಿಮ್ಮ ಹೆಸರು?
ಆಯ್ತು ಸರ್, ಆಯ್ತು ಸರ್. ಚಂದ್ರಶೇಖರ್ ಅಂತ, ದೇವನಹಳ್ಳಿ ತಾಲೂಕು ಗುಣವಾಡಿ.
ಚಂದ್ರಶೇಖರ್. ಊರು? ಒಳ್ಳೇದಾಗಲಿ ಸರ್. ನಮ್ಮ ಚಾನಲ್ ಬಗ್ಗೆ ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು ಸರ್.
ಹಾಂ, ಹೌದು ಸರ್, ಆಯ್ತು ಸರ್, ಆಯ್ತು.
ಹಾಂ,
ಬಿದ್ದವ್ರೆ ಐತೆ ನಮ್ಮದು.
ಹೌದಾ? ಹಾಂ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, 2.5.
ಬೆಲೆ 2.5 ಲಕ್ಷ. hallikar?
ಹಾಂ, 2 2 4 ಲಕ್ಷ.
ಹೌದಾ? ಯಾವ ಯಜಮಾನ್ರೆ?
ನಮ್ಮ ದೇವನಹಳ್ಳಿ ಬಿದ್ಲಪುರ.
ಹಾಂ, ದೇವನಹಳ್ಳಿ. ಹಾಂ, ಯಾವಾಗ ಬಂದ್ರಿ?
ನಾವು ಸೋಮವಾರ ಬಂದ್ವಿ ಸರ್.
ಹೌದಾ? ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಹಾಂ, ಇದು ಸಿದ್ಧಗಂಗೆ ಘಾಟಿ ಸಪ್ಲಮ್ಮ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಹಾಂ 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 ಹಾಂ. ಪರವಾಗಿಲ್ಲ ಈ ಸಲ ವ್ಯಾಪಾರ?
ಏನು ಅಷ್ಟೊಂದು ಇಲ್ಲ ಸರ್.
ಅಲ್ಲ, ಈ ಸಲ ಪರವಾಗಿಲ್ಲ, ಬೇರೆ ಎಲ್ಲ ಜಾತ್ರೆ ಕಂಪೇರ್ ಮಾಡಿ ಪರವಾಗಿಲ್ವಾ ಅಂತ.
ಹಾಂ, ಪರವಾಗಿಲ್ಲ, ಇಲ್ಲಿ ಪರವಾಗಿಲ್ಲ ಸರ್.
ಪರವಾಗಿಲ್ವಾ? ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ ಸರ್? ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇದು 2.70,
2,70,000. ಇದು
ಅದು 4.30.
4.30. ಅದು ಅಭಿಮನ್ಯುನಾ?
ಹಾಂ, ಅದು
ಇದು ಹಾಂ, ರುದ್ರ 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 ಎಷ್ಟು?
ರುದ್ರ ರುದ್ರ
2.70.
2.70.
ರುದ್ರ ಎಡ.
ಅಭಿಮನ್ಯು
4.30.
ಹಾಂ 4,30,000.
4.30.
ಎಲ್ಲ ಬೀಜದವ್ರಿ ಅಲ್ವಾ ಇವೆಲ್ಲ? ಹ್ಞೂ ಹ್ಞೂ.
ಇಲ್ಲ ಅಣ್ಣ, ಬರ್ತಾರೆ.
ಯಜಮಾನ್ರೇ, ಈ ಕಡೆ ಬನ್ನಿ ಒಂದು ಸ್ವಲ್ಪ. ನೀವೇನಾ?
ಹ್ಞೂ, ನಾವೇ.
ಹಾಂ, ಬನ್ನಿ, ಮೇಲೆ ಬನ್ನಿ. ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ಯಾವ ಊರವ್ರು ಸ್ವಾಮಿ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಮ್ಮದು ಒಂದ್ಸೀರೆ.
ನಿಮ್ಮ ಪ್ರಕಾರ ದನದ ಆಯಸ್ಸು ನಿಮ್ಮ ಅನುಭವದ ಪ್ರಕಾರ ಎಷ್ಟು ವರ್ಷ?
12 ವರ್ಷ ಬಿಡ್ಬೋದು.
ಹಾಂ, 12 ವರ್ಷ.
12 ವರ್ಷ, 12 ವರ್ಷ,
ಹಾಂ ಹಾಂ
ಒಂದು 15 ವರ್ಷ.
15 ವರ್ಷ ಅಂದ್ರೆ ಅಲ್ಲಿಗೆ ವಯಸ್ಸು ಇದಾಗಿರ್ತೈತೆ.
ಹಾಂ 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 ಹಾಂ.
12 ವರ್ಷ ತನಕ ಚೆನ್ನಾಗಿ ಮಾಡ್ಕೊ ಬದುಕು ಮಾಡ್ಕೊ.
ಯಾಕಂದರೆ ಸುಮಾರು ಜನ 20ರಿಂದ 25 ವರ್ಷ ಅಂತಾರೆ.
ಇಲ್ಲ ಸಾರ್, ಅಲ್ಲಿಂದ ತನಕ ಬರಲ್ರ, ಅಲ್ಲಿಂದ ತನಕ ಬರಲ್ಲ.
ಹಾಂ ಹಾಂ, ಹೌದಾ? ಅಂದರೆ ನಾವು ಹೆಂಗೆ ನೋಡ್ತೀವಿ ಅದ್ರ ಮೇಲೆ ಡಿಪೆಂಡು.
ಹಾಂ, ಮತ್ತೆ
ಹೌದು ಹೌದು.
ಈಗ ನಮ್ಮ ಆರೋಗ್ಯ,
ಹಾಂ,
ಹಾಂ ಹಾಂ.
ನಮ್ಮ ಅನಾರೋಗ್ಯದಾಗ ಏನು ಮಾಡ್ತೀವಿ?
ಅದೇ ಹಾಗೆ.
BP check ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ.
ಹಾಂ, ಎಲ್ಲ ಚೆಕ್ ಮಾಡ್ತೀವಿ, ಏನೂ ಇಲ್ಲ.
ಇವೇನು ಹೇಳಲ್ವಲ್ಲ. ಇವೇನಾರ ವರ್ತನೆಯಲ್ಲಿ ಏನಾರು ಏರುಪೇರಾದಾಗ ನಾವು ಗಮನ ಮಾಡಬೇಕು ಅಲ್ವಾ?
ನಾವು ಗಮನ ಮಾಡ್ಬೇಕು ಅದನ್ನು,
ನಾವು ಹೆಂಗೆ ನೋಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್.
ಅದ್ರ ಮೇಲೆ ಡಿಪೆಂಡ್.
ಹಾಂ ಹಾಂ. ಏನೋ ಒಂದು 12, 12, 15 ಅಂತ ಹೇಳ್ತೀರಾ ನೀವು? ಹಾಂ ಹಾಂ, ಅಲ್ವಾ?
12 15 ವರ್ಷ ಚೆನ್ನಾಗಿ ಪೋಷಣೆ ಮಾಡಿದರೆ 15 ವರ್ಷ ಇರ್ಬೋದು ಅಷ್ಟೆ.
ಹಾಂ, ಮಾಡಿದೆ ಅಲ್ವಾ? ಹ್ಞೂ. ಸುಮಾರು ಜನ 20ರಿಂದ 25 ಅಂತಾರೆ, ಕೆಲವರು 22 ಅಂತಾರೆ.
25 ಅಂತ ಅವೆಲ್ಲ ಬರಲ್ರ ಬಿಡಿ ಅವ.
ಅಂದರೆ ಅವ್ರು ನೀವು ಹೆಂಗೆ ನೋಡ್ಕೊಳ್ತೀರಿ, ಹೆಂಗೆ ಆರೈಕೆ ಮಾಡ್ಕೊಳ್ತೀರಿ ಅದ್ರ ಮೇಲೆ.
ಮತ್ತು ಆರೈಕೆ ಮಾಡ್ತಾರೆ.
ಹಾಂ, ಆಗಲಿ ಸರ್.
ಈಗ ಒಂದು ಸ್ವಲ್ಪ ಮೂಲೆಗೆ ಕೂತ್ಕೊಂಡ್ಮೇಲೆ ನಾವು ನೋಡ್ತೀವ, ತೋರ್ಸ್ಕೊಂಬರ್ತಾರೆ ಬಿಡಿ ಅಂತಾರೆ.
ಹಾಂ, ಹಂಗೆ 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 ಅಲ್ವಾ? ಅಲ್ವಾ?
ಆಗ ಆ ಥರ ಹಂಗೆ.
ಆಗಲಿ ಸರ್, ಒಳ್ಳೆ ಮಾತಾಡಿರಿ.
ಹಾಂ, Indian hallikar ಅಂತ.
ನಮ್ಮದು Indian hallikar ಅಂತ, hallikar ಅಂತ ಚಾನಲ್ ನೋಡಿ, ಹಾಂ, ನೀವೆಲ್ಲ ಬೆಳೆಸ್ಬೇಕು ನಮಗೆಲ್ಲ.
ಆಯ್ತು ಸರ್.
ಹಾಂ, ಹಂಗಾಗಿ ನಮ್ಮ ಜೊತೆ ಮಾತಾಡೋದಕ್ಕೆ ಬರಲಿ ಬರಲಿ, ಆಮೇಲೆ ಬರ್ತೀವಿ.
ಇನ್ನು ನನ್ನ ಮಗ ಬೇರೆ ಅವನೇ ಬರ್ತಾನೆ ಆಮೇಕಿಂದ.
ನಿಮ್ಮ ಜೊತೆ ಮಾತಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಆಯ್ತು, ಸುಮಾರು ಧನ್ಯವಾದಗಳು.
ಒಂದು ಫೋಟೋ ತೊಗೊಳ್ತೀನಿ ಸರ್.
ಆಯ್ತು.
ಜಾತ್ರೆಗೆ ಹಾಂ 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 ಮಾರಾಟ ಮಾಡಲ್ಲ ಹಂಗಾರೆ? ಹಾಂ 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 ಹಾಂ, ಹೌದು, ಇರಲಿ ನೋಡಿ, ಮಾರಾಟ ಮಾಡಲ್ವಂತೆ.
First prize, second prize, ಪ್ರೈಸ್ಗಳು.
ಹ್ಞೂ.